ಸಮುದ್ರ ಮಟ್ಟದಿಂದ ಸುಮಾರು 3500 ಮೀಟರ್ಗಳಷ್ಟು ಎತ್ತರದಲ್ಲಿದೆ ಈ ಜ್ಯೋತಿರ್ಲಿಂಗ. ಉತ್ತರಾಖಂಡ್ ರಾಜ್ಯದ ಮಂದಾಕಿನಿ ನದಿ ದಡದಲ್ಲಿ ವಿರಾಜಮಾನನಾಗಿದ್ದಾನೆ ಚಂದ್ರಶೇಖರ. ಕಲಿಯುಗದ ಭೂ ಕೈಲಾಸ ಎಂದೇ ಹೇಳಲ್ಪಡುವ ಈ ದೇವಸ್ಥಾನ ಅಕ್ಷಯ ತೃತೀಯದಂದು ಬಾಗಿಲುಗಳನ್ನು ತೆರೆದು ದೀಪಾವಳಿಯ ಮಾರನೇ ದಿನ ಮುಚ್ಚಲ್ಪಡತ್ತೆ. ಅದುವೇ ಐದನೇ ಜ್ಯೋತಿರ್ಲಿಂಗ ಕೇದಾರನಾಥ ಜ್ಯೋತಿರ್ಲಿಂಗ. ಕುರುಕ್ಷೇತ್ರ ಯುದ್ಧದಲ್ಲಿ ತಾವು ಮಾಡಿದ ಪಾಪಗಳ ಪರಿಹಾರಕ್ಕಾಗಿ ಶಿವನನ್ನು ಹರಸಿ ಹೊರಟ ಪಾಂಡವರಿಗೆ ಕೇದಾರನಾಥದಲ್ಲಿ ಗೂಳಿ ರೂಪದಲ್ಲಿ ದರ್ಶನ ಕೊಡ್ತಾನೆ ಶಿವ. ಇವರಿಂದ ಬೇಸರಗೊಂಡು ದೂರ ಸರಿಯುವಾಗ ಪಾಂಡವರಲ್ಲಿ ಭೀಮನ ಕೈಗೆ ಸಿಗುತ್ತೆ ಗೂಳಿಯ ಡುಬ್ಬ. ಶಿವನ ಭುಜದ ಭಾಗ ಸಿಕ್ಕಂತ ಈ ಸ್ಥಳವೇ ಮುಂದೆ ಕೇದಾರನಾಥ ಸ್ಥಳವಾಗತ್ತೆ. 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರಿಂದ ಜೀರ್ಣೋದ್ಧಾರಗೊಂಡಿದೆ ಎಂದು ಹೇಳಲಾಗಿದೆ. 2013ರ ಪ್ರವಾಹದಲ್ಲೂ ಸಹ ಯಾವುದೇ ಹಾನಿಯಾಗದಂತೆ ಪ್ರಕೃತಿಯ ವಿಸ್ಮಯಗಳಲ್ಲಿ ಒಂದು ತಾಣವಾಗಿ ನೆಲೆ ನಿಂತಿದ್ದಾನೆ ಇಲ್ಲಿ ಶಂಕರ. ಆಸ್ತಿಕರು ಅಷ್ಟೇ ಅಲ್ಲ, ಚಾರಣವಾಸಿಗಳನ್ನ ತನ್ನತ್ತ ಕೈಬೀಸಿ ಕರೆಯುತ್ತೆ ಕೇದಾರನಾಥ. ತನ್ನ ಪ್ರಕೃತಿ ಸೌಂದರ್ಯದಿಂದ ಇಂದಿಗೂ ಸಹ ಎಲ್ಲರಿಗೂ ಕೇದಾರನಾಥ ವಿಶೇಷ. ಚಾರ್ಧಾಮ್ ಯಾತ್ರೆ ಯಮುನೋತ್ರಿಯಲ್ಲಿ ಪ್ರಾರಂಭಗೊಂಡು ಗಂಗೋತ್ರಿ ಹಾಗೂ ಕೇದಾರನಾಥ ಮತ್ತು ಬದ್ರಿನಾಥದಲ್ಲಿ ಅಂತ್ಯಗೊಳ್ಳುತ್ತೆ. ಕೇದಾರನಾಥನ ದರ್ಶನದ ಜೊತೆಗೆ ಬದ್ರಿನಾಥನ ದರ್ಶನ ಮಾಡೋದು ಸಹ ಇಲ್ಲಿನ ಭಕ್ತರ ನಂಬಿಕೆ. ಧನ್ಯವಾದ.